ಇಲ್ಲಿ ನಾನು ಅರ್ಧ ಬಟ್ಲಾಗಷ್ಟು ಹೆಸರು ಬೇಳೆ ಅಂತ ತೊಗೊಂಡೇನಿ. ಇವು ಹೆಸರು ಕಾಳದಿಂದ ಮನೆಯಲ್ಲೇ ಮಾಡಿರುವ ಬೇಳೆ ರೀ ಇದು. ಇನ್ನೊಂದು ಸಿಪ್ಪೆ ಬರ್ತದಲ್ಲ, ಆ ಬೇಳೆ ಆದರೂ ತೊಗೊರಿ, ಅಥವಾ ಅಂಗಡಿಯಲ್ಲಿ ತರೋ ಪಾಲಿಶ್ ಬೇಳೆ ಇರ್ತದೆ ಅದನ್ನಂದ್ರೆ ಯಾವುದಾದ್ರೂ ತೊಗೊರಿ ನಡೀತದ. ಒಂದು ಕಟ್ಟಾಗಷ್ಟು ಮೆಂತ್ಯ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದ್ಬಿಟ್ಟು ತೊಗೊಂಡೇನಿ ರೀ. ಫಸ್ಟ್ ನಾನೀಗ ಕುಕ್ಕರ್ಗೆ ಈ ಬೇಳೆನ ಹಾಕಿಬಿಟ್ಟು ಕುದಿಸ್ಬಿಟ್ಟು ತೊಗೋತೀನಿ ರೀ. ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಳೋಣ್ರಿ. ಈ ಬೇಳೆಯನ್ನು ಕುಕ್ಕರ್ಗೆ ಹಾಕೋತೀನಿ ನಾನು. ನೋಡಿ, ಇದು ಸಣ್ಣ ಬಟ್ಲದ್ರಿ. ಇದು ಒಂದು ಬಟ್ಲೆ ಬಟ್ಲ ತೊಗೊಂಡ್ರೆ ಒಂದು ಅರ್ಧ ಬಟ್ಲಾಗಷ್ಟೇ ಬೇಳೆ ಅದ್ರಿ. ಈಗ ಬೇಳೆಯನ್ನು ತೊಳೆದ್ಬಿಟ್ಟು ತೊಗೊಂಡ್ರಿ ನೋಡಿ. ಈಗ ಇದಕ್ಕೆ ನಾನೀಗ ಒಂದು ಗ್ಲಾಸ್ ಆಗಷ್ಟೇ ನೀರನ್ನು ಹಾಕಿ ಒಂದು ಸ್ವಲ್ಪ ಅರಿಶಿನ, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕಿ ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟೆ ಮೂರು ಸೀಟಿಯನ್ನು ತಗೋತೀನಿ ನೋಡಿರಿ. ಕುಕ್ಕರ್ ಬಂದು ಸೀಟಿಯಾಗಿ ಕುಕ್ಕರ್ ಬರಲಿ, ನಾನು ನಿಮಗೆ ತೆಗೆದ್ಬಿಟ್ರಿ. ನೋಡಿ, ಬೇಳೆ ತುಂಬ ಸಾಫ್ಟಾಗಿ ಕುದಿರ್ಬೇಕು ನೋಡಿರಿ. ಈ ಕಡ್ಗೋಲ್ದಿಂದ ಸ್ವಲ್ಪ ಕಡದ್ಬಿಟ್ಟು ತಗೋತೀನಿ. ಮತ್ತು ಹೆಸರು ಬೇಳೆ ಬೇಗನೇನು ಕುದೀತದ್ರಿ ನೋಡಿ. ಈಗ ಇದು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಇದು ಆರ್ಲಿ ರೀ. ನಾನಿವತ್ತು ಮೆಂತ್ಯ ಸೊಪ್ಪಿಂದನೇ ಹೆಸರು ಬೇಳೆ ಕುದಿಸಿ ಹಾಕ್ಬಿಟ್ಟು ಪರೋಟಾನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಪ್ರೋಟೀನ್ ರಿಚ್ Breakfast ಅಂತಲೂ ಕರಿಬೋದು ನೀವು. ಆ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಎರಡು ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿ, ಒಂದು ಆರೇಳು ಬೆಳ್ಳುಳ್ಳಿ ಹೆಸಳನ್ನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿಯನ್ನು ಬಿಟ್ಬಿಡ್ಬೋದು, ನಡೀತದೆ. ಬರೀ ಶುಂಠಿ ಮತ್ತು ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಂಕಾಳನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, ಒಂದು ಫೋರ್ ಟೀ ಸ್ಪೂನ್ ಆಗಷ್ಟು, ಎರಡು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ. ಒಂದು ಅರ್ಧ ಸ್ಪೂನ್, ದೊಡ್ಡ ಸ್ಪೂನ್ ಅಂದರೆ ಅರ್ಧ ಸ್ಪೂನ್ ಆಗಷ್ಟೇ ಎಡ್ಚೆ ಹಸಿ ಮೆಣಸಿನ್ಕಾಯಿ ಹಾಕಿದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಮೂರು ಸ್ಪೂನ್ ಆಗಷ್ಟೇ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ ನಾನು. ನೋಡಿ, ಎರಡು ಬ ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಆ ಬೇಳೆಯನ್ನೆಲ್ಲ ಏನು ಕಡದ್ಬಿಟ್ಟು ತೊಗೊಂಡಿದ್ದೀನಲ್ರಿ ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಈ ಬೇಳೆ ಮೊಸರದಿಂದನೇ ನೀರೇ ಹತ್ತಲ್ರಿ ಇದು. ನೀರು ಹಾಕ್ದೇನೆ ಹಿಟ್ಟನ್ನು ಕಲಸಿ, ಇಲ್ಲ ತುಂಬ ಮೆತ್ತಗೆ ಅನ್ಸಕತ್ತದ ಹಿಟ್ಟು ಏನಂದ್ರೆ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನಾನು ಒಂದು ಚೂರೂ ನೀರು ಹಾಕಿಲ್ರಿ, ಹಾಗೇನೆ ಆ ಬೇಳೆ ಮೊಸರಿನಲ್ಲಿನೇ ಕಲಸ್ಬಿಟ್ಟು ತೊಗೊಂಡಿನಿ ನೋಡಿ. ಮೆಂತ್ಯ ಸೊಪ್ಪಿನ ಪರಾಠ ಅಂತೂ ಮಾಡಿರ್ತೀವಿ, ಈ ರೀತಿ ಬೇಳೆಯನ್ನು ಕುದಿಸ್ಬಿಟ್ಟು ಹಾಕಿನೂ ಪರಾಠ ಮಾಡ್ಕೊಂಡು ನೋಡ್ರಿ, ತುಂಬ ಟೇಸ್ಟಿಯಾಗಿರ್ತಾವೆ, ತುಂಬ ಸಾಫ್ಟಾಗಿ ಬರ್ತಾವೆ ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿಟ್ಟಿದ್ದೀನಿ, ಒಂದು ಹತ್ತು ನಿಮಿಷ ನೆನೆಲಿ ರೀ, ಹಿಟ್ಟಿನಷ್ಟು ಸಾಫ್ಟ್ ಆಗ್ತದವ ನೋಡಿ. ಹತ್ತು ನಿಮಿಷ ಆಗ್ಯದ ರೀ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ನೋಡಿ. ನಾನು ನಿಮಗೆ ಎರಡು ಥರ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ಒಂದು ಹಿಟ್ಟು ಹಚ್ಚಿನೂ ಲಟ್ಟಿಸ್ತೀನಿ ನೋಡಿ, ಬಂದು ಎಣ್ಣೆ ಹಚ್ಚಿನೂ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿ ಆಗ್ತೈತಲ್ಲ ನೀವು ಆ ರೀತಿ ಮಾಡ್ಕೊರಿ ನೋಡಿ. ತುಂಬ ಪ್ರೋಟೀನ್ ರಿಚ್ ಪರಾಠ ಅಂತಲೂ ನೀವು ಕರಿಬೋದು ನೋಡಿ. ಫಸ್ಟ್ ನಾನು ಹಿಟ್ಟು ಹಚ್ಚಿ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ.
ನೋಡಿ, ತುಂಬಾ ಸಾಫ್ಟಾಗಿ ಬರ್ತಾವ್ರಿ ಇವು. ನೋಡಿ, ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಖಾರ ನೋಡಿ ಇದು ಜಾಸ್ತಿ ಅನ್ಸಿತ್ತಂದ್ರೆ ನಿಮಗೆ ಕಡಿಮೆನೂ ಖಾರ ಹಾಕೋರಿ, ಅಥವಾ ನೀವು ಹಸಿ ಮೆಣಸಿನ್ಕಾಯಿನ ಬಿಟ್ಬಿಟ್ಟು ಬರೀ ರೆಡ್ ಚಿಲ್ಲಿ ಪೌಡ್ರನ್ನ ಅಷ್ಟೇ ಹಾಕೋರಿ ಮಕ್ಕಳಿಗೆ ಮಾಡ್ತಿದ್ರೆ ಅಂದ್ರೆ. ನೋಡಿ, ಇದನ್ನು ಬೇಯಿಸ್ಬಿಟ್ಟು ತೊಗೊಳೋಣ. ನೀವು ಎಣ್ಣೆನೋ ತುಪ್ಪನೋ ಯಾವುದನ್ನಾದ್ರೂ ಹಾಕಿ ಬೇಯಿಸ್ಬಿಟ್ಟು ತೊಗೋಬೋದು. ನೋಡಿ, ಈ ರೀತಿ ಹೆಲ್ದಿಯಾಗಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ಅಥವಾ ಮೆಂತ್ಯ ಸೊಪ್ಪಿನ ಮತ್ತು ಯಾವ್ಯಾವ ರೆಸಿಪಿಗಳನ್ನ ನೀವು ಮಾಡ್ತಿರತ್ತೆ ಹೇಳಿನೂ ನನಗೆ ಕಮೆಂಟ್ ಮಾಡ್ತೀರ ಸರಿ. ನೋಡಿ, ಇನ್ನೊಂದು ನಾನಿಲ್ಲಿ ಹೋಳಿಗೆ ಶೀಟ್ ಮೇಲೆ ಲಟ್ಟಿಸ್ಬಿಟ್ಟು ತೋರಿಸ್ತೀನಿ. ಇದಕ್ಕೇನು ಮೇಲೆ ಎಣ್ಣೆ ಹಚ್ಚೋದಿರಲ್ಲ, ಒಂದ್ಸಲ ಸ್ವಲ್ಪ ಶೀಟಿಗೆ ಎಣ್ಣೆ ಹಚ್ಬಿಟ್ಟು ನೋಡಿ, ಒಂದು ಸ್ವಲ್ಪನೇ ಈ ರೀತಿ ಎಣ್ಣೆ ಹಚ್ಬಿಟ್ಟು ತಿರುಗಿಬಿಟ್ಟು ಎಷ್ಟು ಬೇಕಷ್ಟು ತೆಳುವಾಗಿನೂ ಲಟ್ಸ್ಕೊಬೋದು ರೀ. ನೋಡಿ, ಪರಾಟ ಹಿಟ್ಟು ಹಚ್ಚಿ ಲಟ್ಟಿಸ್ರೆ ಸ್ವಲ್ಪ ದಪ್ಪ ಆಗ್ಬೋದು. ಈ ಶೀಟ್ ಮೇಲೆ ಲಟ್ಸ್ಕೊಳ್ಳೋದ್ರಿಂದ ನೀವು ಎಷ್ಟು ಬೇಕಾದಷ್ಟು ತೆಳುವಾಗಿನೂ ಲಟ್ಸ್ಕೊಬೋದು. ತುಂಬಾ ಚೆನ್ನಾಗಿ ಬರ್ತಾವೆ ನೋಡಿರಿ. ನಿಮ್ಮ ಕಡೆ ಯಾವ್ದು ನಿಮ್ಗೆ ಯಾವ್ದು ಈಸಿ ಅನ್ನಿಸ್ತಲ್ಲ ನೀವು ಆ ರೀತಿ ಮಾಡ್ಕೊರಿ. ನಾನು ಎರಡೂ ರೀತಿನೂ ಮಾಡಿ ತೋರಿಸಿದ್ದೀನಿ ನಾನು ನಿಮಗೆ. ನೋಡಿ ನೋಡಿ ಈ ರೀತಿ ಹೆಸರು ಬೇಳೆನ ಕುದಿಸ್ಬಿಟ್ಟು ಹಾಕಿ ಮೆಂತ್ಯ ಸೊಪ್ಪಿನ ಪರೋಟ ನೋಡಿ ಎರಡೂ ರೀತಿ ಮಾಡಿ ತೋರಿಸಿದ್ದೀನಿ ನೋಡಿರಿ. ಈಗ ಪ್ಲೇಟಿಂಗ್ ಮಾಡೋಣ್ರಿ. ನೋಡಿ, ಇದನ್ನು ಮೊಸರು ಶೇಂಗಾ ಚಟ್ನಿ ಜೊತೆ ಮಾಡ್ಕೋಬೋದು. ನೋಡಿರಿ, ನಾನು ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಬ್ಯಾಳಿ ಕುದಿಸಿದ ಅನ್ನ ಅಂತ ಕರಿತೀವಿ ರೀ. ಹೆಸರು ಬೇಳೆ ಮತ್ತು ಅಕ್ಕಿಯನ್ನು ಹಾಕಿಬಿಟ್ಟು ಸ್ವಲ್ಪ ಅರಿಶಿಣನ ಹಾಕಿಬಿಟ್ಟು ಕುದಿಸಿ ತೊಗೊಂಡಿರ್ತೀವಿ ರೀ. ತುಂಬ ಚೆನ್ನಾಗಿರ್ತದೆ. ಬಿಸಿ ಬಿಸಿ ಅದನ್ನು ಇರುವಾಗಲೇ ತುಪ್ಪ ಹಾಕೊಂಡು ತಿಂದರೆ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ಆ ರೀತಿ ಮಾಡ್ಕೊಂಡಿದ್ದೀವಿ ನಾವು. ಇದಕ್ಕೇನೆ ಒಗ್ಗರಣೆ ಹಾಕಿದ್ರೆ ಅದು ಖಾರ ಪೊಂಗಲಾಗಿರ್ತದೆ ಅಷ್ಟೇ ರೀ. ನೋಡಿರಿ, ಪರಾಟ ಎಷ್ಟು ಸಾಫ್ಟಾಗಿ ಬಂದಾವ ನೋಡ್ರಿ, ನಿಮಗೆ ನೋಡ್ರೇ ಗೊತ್ತಾಗತೈತಿ. ನೋಡಿ, ಎಷ್ಟು ಸಾಫ್ಟಾಗಿ ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟ್ ಆಗ್ತಾವೆ ರೀ. ಸಾರಿ, ಸಾಫ್ಟನೇ ಇರ್ತಾವೆ ಪರಾಟ. ಅಥವಾ ನೀವು ಯಾವ ರೀತಿ ಮೆಂತ್ಯ ಸೊಪ್ಪಿನ ಪರಾಟ ಮಾಡ್ತೀರ ಅಂತ ಹೇಳಿನೂ ನನಗೆ ಕಮೆಂಟ್ ತಿಳಿ ಮಾಡಿ ತಿಳಿಸ್ರಿ. ನೋಡಿ, ಆ ಬಟ್ನಿಂದ ಮುರಿಯೋ ಮುಂದೆನೇ ಗೊತ್ತಾಗತೈತಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ. ಇದನ್ನು ನೀವು ಬ್ರೇಕ್ಫಾಸ್ಟು, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ತುಂಬ ಹೆಲ್ತಿಯಾಗಿರುವಂಥ ರೆಸಿಪಿ ರೀ. ಈ ರೆಸಿಪಿ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.